ನಿರಂತರವಾಗಿ ನಾವು ರೆಬೆಲ್ TV ಸತ್ಯದರ್ಶನ ಅವತ್ತಿಂದಲೂ ಕೂಡ ನಾವು ಅಲ್ಲಿ ಆಗ್ತಿರುವಂಥ ಏನು ಅನ್ಯಾಯ ಅಂತ ಆರೋಪ ಮಾಡಲಾಗ್ತಾ ಇದೆಯಲ್ಲ, ಆ ಅನ್ಯಾಯದ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನೀವು ಏಕಾಏಕಿ ಮಾಧ್ಯಮದವರ ಮೇಲೆ, ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿಬಿಟ್ರೆ ಇದು ಸಮಂಜಸವೇ? ಆ ಬೆಂಬಲಿಗರು ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಾನು, ಇಲ್ಲಿ ಯಾರ್ಯಾರೆಲ್ಲ ಯಾರ್ಯಾರಿಗೆ ಹಲ್ಲೆ ಮಾಡಿದ್ರು, ಅವ್ರು ಇವರಿಗೆ ಹಲ್ಲೆ ಮಾಡಿದ್ರು, ಅವರೆಲ್ಲರಿಗೂ ಹೇಳ್ತಾ ಇದ್ದೀನಿ, ಇದು ಸಮಂಜಸನಾ? ತನಿಖೆ ಆಗ್ತಾ ಇದೆ, SIT ಒಂದ್ ಕಡೆ ತನಿಖೆ ಮಾಡ್ತಾ ಇದ್ದಾರೆ, ಹೀಗೆ ಒಳ್ಳೆ ಗಬ್ನನ್ ಮಕ್ಕಳ ತರ ನಡ್ಕೊಳ್ಳೋದು ಸರಿನಾ? ಇದು ನ್ಯಾಯನ? ಇದು ಕಾನೂನು ಸುವ್ಯವಸ್ಥೆ ಹಾಳಾಗೋದಿಲ್ವಾ? ಅಲ್ಲಿ ತನಿಖೆ SIT ತನಿಖೆ ಮಾಡ್ತಾ ಇದ್ದಾರೆ, ಅವರಿಗೆ ಡಿಸ್ಟರ್ಬ್ ಆಗೋದಿಲ್ವಾ? ಒಂದಷ್ಟು Dharmasthala ದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆದ್ರೆ ಅಲ್ಲಿ ಹೋಗಿ ಬರುವಂತ ಭಕ್ತರಿಗೆ ಸಮಸ್ಯೆ ಆಗಲ್ವಾ? ತನಿಖೆಗೆ ಸಮಸ್ಯೆ ಆಗಲ್ವಾ? ನಿನ್ನೆ ಆದಂತ ಗಲಾಟೆ ಇವತ್ತು ಅನಾಮಿಕ ಸ್ಥಳಕ್ಕೆ ಬಂದಿಲ್ಲ. ಬೇರೆ ಬೇರೆ ಆಲೋಚನೆಗಳಿರುತ್ತೆ, ಏನೋ ಆಗ್ತಾ ಇದೆ ಇಲ್ಲಿ, ಏನೋ ತನಿಖೆ ಸ್ವಲ್ಪ ವಿಳಂಬ ಆಗಲ್ವಾ? ನಮಗೆ ಬೇಗ ಬೇಗ ತನಿಖೆ ಆಗ್ಬೇಕ್ರಿ, ನಮಗೆ ಬೇಗ ಬೇಗ ತನಿಖೆ ಆಗ್ಬೇಕು. ನೀವು ಅಂತ Dharmasthala ದಲ್ಲಿ ಇಂಥ ನೀವೆಲ್ಲ ದುಷ್ಟರುಗಳೆಲ್ಲ ಯಾಕೆ ತುಂಬಿಕೊಂಡಿದ್ದೀರಾ? ನೀವು ಹಲ್ಲೆ ಮಾಡೋರು ಅದು ಯಾವನೇ ಆಗಿರಲಿ, ನೀವು ಹೊಡಿತಿದ್ದೀರಾ, ಬಡಿತಿದ್ದೀರಾ, ಕೈ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಂತ ಜಾಗದಲ್ಲಿ ನೀವು ಯಾಕ್ರಿ ಇದ್ದೀರಾ? ಅಥವಾ ನೀವು ಬೇರೆ ಕಡೆಯಿಂದ ಬಂದವರಾ, ಬೇರೆ ಊರಿನಿಂದ ಬಂದವರಾ? ಯಾರ್ರೀ ನೀವೆಲ್ಲ ಹಲ್ಲೆ ಮಾಡೋದಕ್ಕೆ? ಯಾರ್ರೀ ಕೊಟ್ಟಿದ್ದು ನಿಮಗೆ ರೈಟ್ಸು? ಹಗಲೊತ್ತಲ್ಲೇ ಎಲ್ಲರ ಮುಂದೆ, ಮಾಧ್ಯಮದ ಮುಂದೆ ನೀವು ಈ ರೀತಿಯಾಗಿ ಹಲ್ಲೆ ಮಾಡ್ತಾ ಇದ್ದೀರಂದ್ರೆ ಇನ್ ರಾತ್ರಿ ಹೊತ್ತಲ್ಲಿ ಹೆಂಗ್ರಿ ಅಲ್ಲಿ? ಅಷ್ಟೊಂದು ಜನ ಪೊಲೀಸ್ನವರಿದ್ದಾರೆ, ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ನೀವು ಹಲ್ಲೆ ಮಾಡ್ತಾ ಇದ್ದೀರಾ ಅಂದ್ರೆ ಹೆಂಗ್ರಿ ಸಾಧ್ಯ ಇದು? ಎಷ್ಟೇ ನಿಮಗೆ ಧೈರ್ಯ? ಇನ್ ರಾತ್ರಿ ಹೊತ್ತಲ್ಲಿ ಏನೆಲ್ಲ ಮಾಡಲ್ಲ ಅಂತ ಏನ್ರಿ ಗ್ಯಾರಂಟಿ? ಹಗಲೊತ್ತಲ್ಲೇ ಈ ರೀತಿ ದುರ್ವರ್ತನೆ ತೋರಿಸ್ತಾ ಇದ್ದೀರಾ ನೀವು, ಹಗಲೊತ್ತಲ್ಲೇ ಇಂಥ ದುರ್ವರ್ತನೆ ತೋರಿಸ್ತಾ ಇದ್ದೀರಾ, ರಾತ್ರಿ ಹೊತ್ತಲ್ಲೆಲ್ಲ ಹೆಂಗ್ರಿ ನಿಮ್ದು? ಅವ್ನು ಯಾವನೇ ಅವನು ಹೊಡೆಯಕ್ ಬಂದ ಅವರೆಲ್ಲ ವಿಚಾರಣೆ ಮಾಡ್ರಿ, ಎಲ್ಲರನ್ನೂ ವಿಚಾರಣೆ ಮಾಡಬೇಕು. ಆ ಯೂಟ್ಯೂಬರ್ಸ್ಗಳೇನಾದ್ರು ಸುಳ್ಳು ಸುದ್ದಿಯನ್ನು ಹಬ್ಬಿದ್ರೆ ಅವ್ರಿಗೂ ಅದು ತಪ್ಪಿಸಿದ್ರೆ ಶಿಕ್ಷೆ ಆಗಲಿ. ಸುಳ್ಳು ಸುಳ್ಳು ಸುದ್ದಿ ಹಬ್ಬೋದು ಕೂಡ ತಪ್ಪು, ಹಂಗಂದು ಮಾತ್ರಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡೋದು ಕೂಡ ತಪ್ಪು. ರೌಡಿಸಮ್ ಮಾಡ್ತಾ ಇದ್ದೀರೇನ್ರಿ ನೀವು ಕ್ಷೇತ್ರದಲ್ಲಿ? ಕ್ಷೇತ್ರದಲ್ಲಿ ರೌಡಿಸಮ್ ಮಾಡ್ತಾ ಇದ್ದೀರಾ? ಎಲ್ಲರ ಮುಂದೆನೆ ಹೀಗೆ ನಡೀತಾ ಇದೆ ಅಂದ್ರೆ ರಾತ್ರಿ ಹೊತ್ತಲ್ಲಿ ಹೇಗ್ರಿ? ನೋಡಿ ಅಲ್ಲಿ ನೋಡ್ರಿ, ನಿಮ್ಮ ಮರ್ಯಾದೆನ ನೀವೇ ಕಳ್ಕೊಳ್ತಾ ಇದ್ದೀರಾ, ನಿಮ್ಮ ಮರ್ಯಾದೆನ ನೀವೇ ಕಳ್ಕೊಳ್ತಾ ಇದ್ದೀರಾ. ಸೌಜನ್ಯಳ ಮನೆ ಮುಂದೆ ಈ ರೀತಿ ಗಲಾಟೆ ಮಾಡೋ ಅವಶ್ಯಕತೆ ಇತ್ತಾ? ನ್ಯಾಯ ಸಿಗದವರು ಪಾಪ ನೋವಲ್ಲಿದ್ದಾರ್ರಿ, ಅವ್ರ ಮುಂದೆ ಹೋಗ್ಬಿಟ್ಟು ನೀವು ಈ ರೀತಿ ಮಾಡೋದೇನ್ರಿ? ಛೇ. ಓಕೆ, ನೆಕ್ಸ್ಟ್ ಏನಾಗ್ತಾ ಇದೆ ನೋಡೋಣ.
ನಿನ್ನೆಯ ಗಲಾಟೆಯಿಂದ ಟಿ ಜಯಂತ್ಗೆ ಹೆದರಿಕೆ ಶುರುವಾಗ್ಬಿಟ್ಟಿದೆಯಂತೆ. ತನಗೆ ರಕ್ಷಣೆ ನೀಡುವಂತೆ ಎಸ್ಪಿಗೆ ಮನವಿ ಮಾಡಿಕೊಂಡಿದ್ದಾರೆ. ಬಾಲಕಿ ಶವವನ್ನ ಹೂತಿದ್ದರು ಎಂದಿದ್ದ ಜಯಂತ್, ಘಟನೆ ಬಗ್ಗೆ ಎಸ್ಐಟಿಗೆ ಮಾಹಿತಿ ನೀಡಿದ್ದ ಜಯಂತ್, ಬಾಲಕಿ ಶವವನ್ನ ಹೂಳಲಾಗಿತ್ತು ಅಂತ ಜಯಂತ್ ಆರೋಪವನ್ನ ಮಾಡಿದ್ರು. ಈಗ ನಿನ್ನೆ ಆಗಿರುವಂತ ಗಲಾಟೆಯಿಂದ ತನಗೆ ರಕ್ಷಣೆಯನ್ನ ನೀಡುವಂತೆ ಜಯಂತ್ ಎಸ್ಪಿಗೆ ಮನವಿ ಮಾಡಿದಾರಂತೆ, ನನಗೆ ರಕ್ಷಣೆ ಕೊಡಿ ಅಂತ. ಯಾಕಂತಂದ್ರೆ ಹೌದು, ನಿನ್ನೆ ಆ ಜಾಗದಲ್ಲೂ ಕೂಡ ಈ ಟಿ ಜಯಂತ್ ಅನ್ನೋರು ಕಾಣಿಸ್ಕೊಂಡಿದ್ರಂತೆ. ನಮಗ್ ಬಂದಂತ ಮಾಹಿತಿ, ಟಿ ಜಯಂತ್ ಅನ್ನೋರು ಆ ಜಾಗದಲ್ಲಿ ಕಾಣಿಸ್ಕೊಂಡಿದ್ರು. ನಿಮಗೇನ್ರಿ ಅಲ್ಲಿ ಕೆಲಸ ಟಿ ಜಯಂತ್ ಅವರೇ? ನೀವು ಆರೋಪ ಮಾಡ್ತಾ ಇದ್ದೀರಿ, ಆ ಆರೋಪವನ್ನ ಸಾಬೀತು ಮಾಡೋದ್ರ ಕಡೆ ಗಮನ ಕೊಡಿ, ಅದ್ರ ಕಡೆ ಗಮನ ಕೊಡಿ. ನೀವ್ ಯಾಕೆ ಆ ಗಲಾಟೆ ಒಳಗಡೆ ಇದ್ರಿ? ನೀವು ಅಲ್ಲಿ ಯಾಕೆ ಕಾಣಿಸ್ಕೊಂಡ್ರಿ? ನೀವು ನಿಮ್ಮ ಸುರಕ್ಷತೆಯನ್ನ ನೀವು ನೋಡ್ಕೊಳ್ಳಿ. ನೀವು ಧೈರ್ಯವಾಗಿ ಮುಂದೆ ಬಂದಿದ್ದೀರಾ, ಖುಷಿ, ಸಂತೋಷ. ನೀವು ಸಾಬೀತು ಮಾಡೋವರೆಗೂ ನೀವು ಸುರಕ್ಷತೆಯಿಂದ ಇರಿ. ನೀವು ಪೊಲೀಸ್ನವರ ಹತ್ರದಲ್ಲೇ ಇರಿ, ಜೊತೆಲೇ ಇರಿ. ನಿಮಗೇನಾದ್ರೂ ಭಯ ಇದೆ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಮುಂದೆನೇ ನೀವು ಕಾಲ ಕಳೀರಿ. ನೀವು ಯಾಕೆ ಅಲ್ಲಿ ಹೋಗಿದ್ರಿ ಪಾಂಗಳದ ಹತ್ರ? ನಿಮ್ಮ ಕೆಲಸ ಏನು ಅಲ್ಲಿ? ಬಂದಿದ್ದೀರಾ ಅಲ್ವಾ ಧೈರ್ಯವಾಗಿ? ಪ್ರಕರಣ ಸಾಬೀತಾಗವರೆಗೂ, ತನಿಖೆ ನಡೆಯುವವರೆಗೂ ನಿಮ್ಮನ್ನ ನೀವು ಹುಷಾರಾಗಿ ಇಟ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಕಷ್ಟ ಇದೆ. Dharmasthala ದಲ್ಲಿ ಪರಿಸ್ಥಿತಿಗೆ ಸದ್ಯದ ಮಟ್ಟಿಗೆ ಬೂದಿ ಮುಚ್ಚಿದ ಕೆಂಡ. ನೋಡ್ರಿ, ನಾನು ಒಂದು ಹೇಳೋದು, ಯಾವುದೇ ಗಲಾಟೆಗಳನ್ನ ಮಾಡ್ಕೊಳ್ಬೇಡಿ, ಯಾವುದೇ ಗಲಾಟೆಗಳನ್ನ ಮಾಡ್ಕೊಳ್ಬೇಡಿ. ಯಾವುದೇ ಗಲಾಟೆಗಳನ್ನ ಮಾಡ್ಕೊಳ್ಳೋದ್ರಿಂದ ಯಾವುದಕ್ಕೂ ಪರಿಹಾರ ಸಿಗಲ್ಲ. ಹೌದು, ಭಕ್ತಾದಿಗಳು ಅಥವಾ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರೋರು, ಭಕ್ತಿ ಇರೋರು ಒಂದು ಅಭಿಪ್ರಾಯವನ್ನ ಇಷ್ಟಪಡದೇ ಇರುವುದು ಸಹಜ, ಸಾಮಾನ್ಯ. ಒಬ್ರು ಮಾಡೋ ಆರೋಪನ ನೀವು ವಿರೋಧಿಸ್ತೀರಿ, ಇವ್ರು ಮಾಡೋ ಆರೋಪನ ಇವ್ರು ವಿರೋಧಿಸ್ತೀರಿ. ಆದ್ರೆ ತನಿಖೆ ಆಗ್ತಾ ಇದೆಯಲ್ಲ, ಮತ್ತೇನ್ರಿ ನಿಮಗೆ ಪ್ರಾಬ್ಲಮ್ಮು? ಏನ್ ನಿಮಗೆ ಪ್ರಾಬ್ಲಮ್ಮು? ತನಿಖೆ ಆಗ್ತಾ ಇದೆಯಲ್ಲ, ಏನ್ ನಿಮಗೆ ಪ್ರಾಬ್ಲಮ್ಮು? ಆಗ್ಲಿ, ಸತ್ಯಾಂಶ ಹೊರಗಡೆ ಬರಲಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಿಮ್ಮ ಅಭಿಪ್ರಾಯ ಗೆದ್ದರೆ ನೀವು ಸಂತೋಷ ಪಡಿ, ಇವರ ಅಭಿಪ್ರಾಯ ಗೆದ್ದರೆ ನೀವು ಸಂತೋಷ ಪಡಿ. ಅವರ ಅಭಿಪ್ರಾಯ ಗೆದ್ದರೆ ಆ ಅಭಿಪ್ರಾಯವನ್ನು ನೀವು ಒಪ್ಕೊಳ್ಳಿ, ನಿಮ್ಮ ಅಭಿಪ್ರಾಯ ಗೆದ್ದರೆ ಈ ಅಭಿಪ್ರಾಯವನ್ನು ನೀವು ಒಪ್ಕೊಳ್ಳಿ. ಇದಕ್ಕೆಲ್ಲ ಕೋರ್ಟ್ ಇದೆ, ನ್ಯಾಯಾಲಯ ಇದೆ. ನೀವು ಹಿಂಗ್ ಹೊಡೆದಾಡ್ಕೊಂಡು ಸತ್ರ ಏನ್ರಿ ಅರ್ಥ? ಕ್ಷೇತ್ರಕ್ಕಲ್ವೇನ್ರಿ ಕೆಟ್ಟ ಹೆಸರು? Dharmasthala ಕ್ಕಲ್ವೇನ್ರಿ ಕೆಟ್ಟ ಹೆಸರು? ಏನ್ರಿ ಮಾತಾಡಿದ್ರು ಈಗ ಜನ ನೀವು ಹೊಡೆದಾಡ್ಕೊಂಡ್ರೆ? Dharmasthala ದಲ್ಲಿ ಇದೆಂತ ದುರ್ವರ್ತನೆ ಅಂತ ಮಾತಾಡ್ಕೊಂಡ್ರೋ ನೀವು ಮತ್ತೆ ನಮ್ಮ ಕ್ಷೇತ್ರವನ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ. ಕೆಲವು ಕಿಡಿಗೇಡಿಗಳು, ಪುಂಡ್ರು, ಮಾನಗೆಟ್ಟವರು ನೀವೆಲ್ಲ. ಕ್ಷೇತ್ರದ ಹೆಸರನ್ನ ನೀವೇ ಹಾಳು ಮಾಡ್ತಾ ಇದ್ದೀರಲ್ರಿ. ಅಂತ ಗಲಾಟೆ ಮಾಡುವಂತ ಅಂತ ಅರ್ಜೆಂಟ್ ಏನ್ರಿ ಇತ್ತು ನಿಮಗೆ? ನಾನು ನಿಮ್ಮ ಈ ಬೆಳವಣಿಗೆಗಳಿಂದ ಕ್ಷೇತ್ರಕ್ಕೆ ತೊಂದರೆ ಆಗಬಾರ್ದು ಅಷ್ಟೇ.
ನೋಡಿ, ಧರ್ಮಸ್ಥಳದಲ್ಲಿ ಶವಗಳು ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇಂದು ಶೋಧ ನಡೆಯುತ್ತಾ ನಡೆಯೋದಿಲ್ವಾ ಅನ್ನೋದೇ ಪ್ರಶ್ನೆ. ಈಗ ಬೆಳ್ತಂಗಡಿಯಲ್ಲಿ SIT ಕಚೇರಿಯಲ್ಲಿ ಸಮಾಲೋಚನೆ, ಇನ್ನೂ 2 ಅವರ್ ಟೈಮ್ ಇದೆ. ಧರ್ಮಸ್ಥಳದಲ್ಲಿ ಶವಗಳು ಹೂತಿಟ್ಟಂತ ಆರೋಪದ ವಿಚಾರವಾಗಿ ಶೋಧ ಕಾರ್ಯ ನಡೆಯುತ್ತಾ ಇಲ್ವಾ? ಇಂದು ಶೋಧ ನಡೆಯುತ್ತಾ ಇಲ್ವಾ? ಬೆಳ್ತಂಗಡಿ ಕಚೇರಿಯಲ್ಲಿ, SIT ಕಚೇರಿಯಲ್ಲಿ ಸಮಾಲೋಚನೆ ಆಗ್ತಾ ಇದೆ, ಸಮಾಲೋಚನೆ ಆಗ್ತಾ ಇದೆ. ಆಗ್ಲಿ, ಸಮಾಲೋಚನೆ ಆಗ್ಲಿ, ಬೇಗ ಬೇಗ ತನಿಖೆ ಆಗ್ಲಿ, ಬೇಗ ಬೇಗ ತನಿಖೆ ಆಗ್ಲಿ. ಈಗ ಸೌಜನ್ಯಳ ಮನೆಗೆ ರಜತ್ ಬಂದಿದ್ದು ಪಾಂಗಳಕ್ಕೆ, ಪಾಂಗಳದ ಅಂಗಳದಲ್ಲಿ ನಿಮಗೇನ್ರಿ ಕೆಲಸ? ಅಲ್ಲಿ ಕೆಲವರಿಗೆ, ಅಲ್ಲಿ ಯಾರೋ ಹೋಗಿದ್ರಲ್ಲ ಅವರಿಗೆ, ನೀವ್ಯಾಕೆ ಅಲ್ಲಿ ಹೋದ್ರಿ ಅಂದ್ರೆ ನೀವು ಆ ಯೂಟ್ಯೂಬರ್ಸ್ನ ಫಾಲೋ ಮಾಡ್ಕೊಂಡು ಹೋಗಿದ್ದೀರಾ? ರಜತ್ ಬಂದಿದ್ದಕ್ಕೆ ಆ ಯೂಟ್ಯೂಬರ್ಸ್ ಅಲ್ಲಿ ಬರ್ತಾರೆ, ಆಗ ನಾವು ವಿಚಾರಿಸ್ಕೊಳ್ಳೋಣ ಅಂತ ಫಾಲೋ ಮಾಡ್ಕೊಂಡು ಹೋಗಿದ್ದೀರಾ? ನೀಚರೇ, ದುಷ್ಟರೇ, ಒಬ್ಬರ ಮೇಲೆ ಕೈ ಮಾಡುವಂತ ನಿಮಗೆ ಹಕ್ಕು ಇದೆಯಾ? ಒಬ್ಬರ ಮೇಲೆ ಹಲ್ಲೆ ಮಾಡುವಂತ ಹಕ್ಕು ಇದೆಯಾ ನಿಮಗೆ? ಯಾರೀ ನಿಮಗೆ ಹೊಡೆಯಕ್ಕೆ ಹೇಳಿದ್ದು? ಯಾರೀ ಹಲ್ಲೆ ಮಾಡಕ್ಕೆ ಹೇಳಿದ್ದು? ನಾಚಿಕೆ ಆಗಲ್ವಾ ನಿಮಗೆ? ಈಗ ಎಲ್ಲೋ ಯಾರೋ ಹೋಗ್ಬಿಟ್ಟು ಪಾಂಗಳದ ಹತ್ರ ಗಲಾಟೆ ಮಾಡಿದ್ರು ಅಂತ ಹೇಳ್ತಿಲ್ಲ, ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತಂತೆ, ಧರ್ಮಸ್ಥಳದಲ್ಲಿ ಗಲಾಟೆ ಆಯ್ತು. ಇದನ್ನ ಕೇಳಕ್ಕೆ ಬೇಜಾರಾಗತ್ರಿ. ಮೊದಲೇ ನಮಗೆ ಧರ್ಮಸ್ಥಳದಲ್ಲಿ ಈ ರೀತಿ ಆರೋಪ ಕೇಳ್ತಾ ಇರೋದೇ ಒಂದು ರೀತಿಯಲ್ಲಿ ಬೇಜಾರು. ಅದೆಷ್ಟೋ ಭಕ್ತಾದಿಗಳಿಗೆ ಬೇಸರ, ಅದೆಷ್ಟೋ ಭಕ್ತಾದಿಗಳಿಗೆ ನೋವುಂಟಾಗಿದೆ. ಹೀಗಿರುವಾಗ ನೀವು ಅಂಥ ಜಾಗದಲ್ಲಿ ಈ ಥರ ದುಷ್ಕೃತ್ಯಗಳನ್ನ, ಈ ಥರ ದುರ್ವರ್ತನೆಗಳನ್ನ ತೋರಿಸ್ಬೇಡ್ರಿ ನೀವು. ಅವ್ರ ಪಾಡಿಗೆ ಅವ್ರು ವರದಿ ಮಾಡ್ತಾ ಇದ್ದಾರೆ, ಅವ್ರ ಪಾಡಿಗೆ ಅವ್ರಿಗೆ ಏನೋ ಆಗ್ತಾ ಇದೆ ತೋರಿಸ್ತಾ ಇದ್ದಾರೆ. ನಿಮಗೇನ್ರಿ ಪ್ರಾಬ್ಲಮ್ಮು? ತನಿಖೆ ಸಾಬೀತಾಗ್ಲಿಲ್ಲ ಅಂದ್ರೆ ಅವಾಗ ಪ್ರಶ್ನೆ ಮಾಡಿ ಹೋಗಿ. ನಿಮಗೆ ಅಷ್ಟೊಂದು ಡೌಟ್ ಇದ್ರೆ ಹೋಗಿ ಕೋರ್ಟಲ್ಲಿ ಹೋಗಿ ಅಪೀಲ್ ಹಾಕ್ರಿ. ಏನ್ರಿ ನಿಮ್ದು ಬೀದಿ ಒಳಗಡೆ ರಂಪಾಟ? ನೀವೆಲ್ಲ ತೋರ್ತಾ ಇರುವಂತ ದುರ್ವರ್ತನೆಯಿಂದ ಹೋಗ್ತಾ ಇರೋದು ನನ್ನ ಕ್ಷೇತ್ರದ ಮರ್ಯಾದೆ, ಭಕ್ತಾದಿಗಳಿಗೆ ಆಗ್ತಾ ಇರೋದು ನೋವು. ನೀವು ಮಾಡೋದು ನೋಡ್ರಿ, ಅಲ್ಲಿ ಪೊಲೀಸ್ನವ್ರು ಇದ್ರೂ ಕೂಡ ನೀವು ಆ ರೀತಿ ನುಗ್ಗಿ ಹೊಡೆಯುವಂಥದ್ದು ಏನ್ರಿ ಇತ್ತು? ಅಂದ್ರೆ ಪೊಲೀಸ್ನವ್ರನ್ನ ಮೀರಿ ನೀವು ಒಬ್ಬರ ಮೇಲೆ ಹಲ್ಲೆ ಮಾಡ್ತೀರಾ ಅಂದ್ರೆ ನಿಮ್ಮ ಪ್ರಭಾವ ಎಂಥದ್ದು? ಯಾರು ನಿಮ್ಮ ಹಿಂದೆ ಇರೋ ಸಪೋರ್ಟರ್ಸ್? ಯಾರೇ ನಿಮ್ಮ ಬೆಂಬಲಿಗರು? ಪೊಲೀಸ್ನವ್ರನ್ನ ತಳ್ಕೊಂಡು ಹೋಗಿ ಹೊಡಿತಾ ಇದೀರಲ್ರಿ ನೀವು ಅಂತ ನಿಮ್ಮ ಹಿಂದಿರುವಂತ ಶಕ್ತಿ ಯಾವ್ದ್ರಿ ಅದು? ಅವ್ರು ಅಷ್ಟೆಲ್ಲ ತಡಿತಾ ಇದ್ದಾರೆ ಪೊಲೀಸ್ನವರು, ಆದ್ರೂ ಕೂಡ ನೀವು ಇಂಥ ಹೇಯ ಕೃತ್ಯ ಮಾಡ್ತೀರಲ್ರಿ, ನಾಚಿಕೆ ಆಗಲ್ವಾ? ನೀವು ಮಾಡೋ ಈ ಕೆಲಸದಿಂದ ಧರ್ಮಸ್ಥಳಕ್ಕೆ ಧಕ್ಕೆ ಉಂಟಾದ್ರೆ ನಾವು ಸುಮ್ಮನೆ ಇರೋಲ್ಲ. ಅವ್ರ ಮೇಲೆಲ್ಲ ಕೇಸ್ ಹಾಕಿ ವಿಚಾರಣೆ ಮಾಡ್ರಿ.
2022ರ ಮಂಗಳೂರು ಆಟೋ ರಿಕ್ಷಾ ಬ್ಲಾಸ್ಟ್ ಕೇಸ್ ಇಲ್ಲಿ ಮತ್ತೆ ಬಹಿರಂಗ ಆಗ್ತಾ ಇದೆ. ಇಡಿಯಿಂದ ಸ್ಫೋಟಕ ಮಾಹಿತಿ ಬಹಿರಂಗ ಆಗ್ತಾ ಇದೆ. ಧರ್ಮಸ್ಥಳ ದೇಗುಲ ಟಾರ್ಗೆಟ್ ಮಾಡಿದ್ದ ಈ ಶಾರಿಕ್ ಪ್ಲಾನ್ ಬಗ್ಗೆ ಇಡಿ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇಗುಲ ಟಾರ್ಗೆಟ್ ಮಾಡ್ಕೊಂಡಿದ್ರ, ಇದು ನಾವು ಬಿಡೋಲ್ಲ. ದೇಗುಲ ಬಳಿ LED IED ಬಾಂಬನ್ನು ಇಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದ ಈ ಶಾರಿಕ್. ಮಂಗಳೂರು ಕುಕ್ಕರ್ ಬಾಂಬ್ ಸ್ಫೋಟ ಈ ವಿಚಾರವಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಧರ್ಮಸ್ಥಳ ದೇಗುಲವನ್ನ ಟಾರ್ಗೆಟ್ ಮಾಡಿದ್ದ ಶಾರಿಕ್ ಪ್ಲಾನ್ ಬಗ್ಗೆ ಇಡಿ ಮಾಧ್ಯಮ ಪ್ರಕಟಣೆ ಹೊರಡಿಸಿದೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇಗುಲ ಟಾರ್ಗೆಟ್ ಮಾಡಿಕೊಂಡ, ಅವೆಲ್ಲ ನಡೆಯಲ್ಲ. ಧರ್ಮಸ್ಥಳ ಕ್ಷೇತ್ರಕ್ಕೆ ದೇಗುಲಕ್ಕೆ ಸಮಸ್ಯೆ ಮಾಡಬೇಕು, ತೊಂದರೆ ಕೊಡಬೇಕು ಅಂತ ಯಾವನ್ನಾದ್ರೂ ಶಾರಿಕೋ ಪಾರಿಕೋ ಕಾರಿಕೋ ಗೋರಿಕೋ ಯಾವನೇ ಅನ್ಕೊಂಡಿದ್ರು ಅದು ಸಾಧ್ಯ ಇಲ್ಲ. ಹಿಂದೆ ಇಲ್ಲಿಗೆ ನಿಲ್ಸ್ಬಿಡಿ ಆ ಥರ ಯೋಚನೆಗಳೇನಾದ್ರೂ ಇದ್ರೆ. ಯಾರಿಗ್ ಗೊತ್ತ್ರಿ, ಇಂಥ ಕಿತ್ತೋದ್ ನನ್ನ ಮಕ್ಕಳು ಬಂದು ಅಲ್ಲಿ ನಮ್ಮ ಹೆಣ್ಮಕ್ಳ ಮೇಲೆ ಕೈ ಮಾಡಿರ್ಬೋದು, ಅವರೇ ಯಾರಾದ್ರೂ ಬಂದು ಈ ರೀತಿ ಷಡ್ಯಂತ್ರ ಮಾಡಿರ್ಬೋದು, ಅವ್ರುಗಳೇ ಯಾರಾದ್ರೂ ಬಂದು ಅಲ್ಲಿ ಏನಾದ್ರೂ ಕೊಲೆಗಳನ್ನ ಮಾಡಿದ್ರೆ ಈ ಹಿಂದೆ ಆತ ದೇಗುಲಕ್ಕೆ ಬಾಂಬ್ ಇಡಬೇಕು ಅನ್ನೋ ಪ್ರಯತ್ನ ಮಾಡಿದ್ದಾನೆ. ಈ ಬಗ್ಗೆ ಇಡೀ ಅಧಿಕಾರಿಗಳು ಮಾಹಿತಿ ಕೊಡ್ತಿದ್ದಾರೆ ಅಂತಂದ್ರೆ, ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದಾರೆ ಅಂತಂದ್ರೆ, ಆತನ ಪ್ಲಾನ್ ಧರ್ಮಸ್ಥಳ ದೇಗುಲ ಇತ್ತು ಅಂತಂದ್ರೆ ಆ ಗ್ಯಾಂಗ್ ಯಾಕೆ ಇಲ್ಲಿ ಈ ದುಷ್ಕೃತ್ಯಗಳನ್ನ ಮಾಡ್ತಾ ಇರಬಾರ್ದು? ಯಾತ್ರಿ ಯಾವುದನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವ್ ಯಾರು ಯಾರು ಅಂದ್ಕೊಳ್ತಾ ಇರ್ತೀವೋ ಅವ್ರು ಹಾಗೆ ಇರೋಲ್ಲ, ಅಲ್ಲಿ ಯಾರೋ ಮತ್ತೊಬ್ಬರ ಎಂಟ್ರಿ ಆಗಿರುತ್ತೆ, ಹೇಳೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳ್ತಾ ಇರೋದು, ಸರ್ಕಾರ ನಿಷ್ಪಕ್ಷಪಾತವಾದಂತ ತನಿಖೆಯನ್ನ ಮಾಡಿ, ಇಲ್ಲಿ ನಿಷ್ಪಕ್ಷಪಾತವಾದಂತ ತನಿಖೆ ಮಾಡ್ಲಿ. ಇಲ್ಲಿ ಯಾರು ದೊಡ್ಡವರು ಯಾರು ಚಿಕ್ಕವರು ಅಂತ ನೋಡಿ ತನಿಖೆ ಮಾಡೋದು ಬೇಡ. ಯಾಕಂತಂದ್ರೆ ಇಂಥ ನೀಚ್ ಗೆಟ್ಟ ಈ ಶಾರಿಕ್ ಅಂತ ನೀಚ್ ಗೆಟ್ಟವರು ಕೂಡ ಅಲ್ಲಿ ಬಂದು ಸಮಸ್ಯೆಗಳನ್ನ ಮಾಡಿದ್ರೆ ಏನ್ರಿ ಮಾಡೋದು? ಮಾಡಿಬಿಟ್ಟು ಧರ್ಮಸ್ಥಳದಿಂದ ಆಚೆ ಹೋದ್ರೆ ಯಾರಿಗ್ರಿ ಗೊತ್ತಾಗುತ್ತೆ? ಯಾವನಿಗೆ ಗೊತ್ತು? ಏನ್ ನಾವೇನ್ ಕಂಡಿದೀವಾ, ಏನ್ ನೋಡಿದೀವಾ? ಈ ತಲೆ ಕೆಟ್ಟೋಗ್ತಾ ಇದೆ ಇಲ್ಲಿ ನಮ್ದು, ಯಾರು ಯಾರು ಅಂತ. ಆ ಸೌಜನ್ಯ ಕೇಸ್ ಅಂತೂ ತಲೆ ಒಳಗಡೆ ಕೈ ಹಾಕ್ಬಿಟ್ಟಂಗೆ ಗೊಬ್ಬರ ಮಾಡ್ತಾ ಇದೆ ಎಲ್ರೂ. ಅವನಲ್ಲ ಅಂದ್ಮೇಲೆ ಇನ್ಯಾರು, ಈ ಕಡೆ ಸಾಕ್ಷಿ ಇಲ್ಲ ಅಂದ್ಮೇಲೆ ಇನ್ಯಾರು? ಹೀಗಿರುವಾಗ ಯಾವನೊಬ್ಬ ಅವನು ಇವನು ಅಂತ ನಾವು ಕಿತ್ತಾಡ್ತಾ ಇರೋ ಟೈಮಲ್ಲಿ ಯಾವನೋ ಮೂರನೇವ್ರು ಬಂದು ಹೊಡ್ಕೊಂಡು ಹೋಗಿದ್ರೆ ಅಲ್ಲಿ ಯಾವನಿಗೆ ಗೊತ್ತಾಗುತ್ತೆ? ನೋಡಿ, ಇವನು 2022ರಲ್ಲಿ ಈ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಂತೆ. ಯಾವನಿಗೆ ಗೊತ್ತು ಅಲ್ಲಿ ಏನೇನು ಮಾಡಿದ್ದಾರೆ ಇನ್ನೂ ಅಂತ, ಇದರಿಂದ ಯಾರ್ಯಾರಿದ್ದಾರೆ ಅಂತ. ಇದನ್ನು ಆಗೋಕ್ ಬಿಡೋದಿಲ್ಲ ರೀ ನಾವು, ಈ ರೀತಿ ಎಲ್ಲ ಆಗೋದಕ್ಕೆ ಬಿಡೋದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಗ್ಗಟ್ಟಾಗ್ಬೇಕ್ರಿ ನಾವು. ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ಬಹಳ